Welcome back to my YouTube channel. ನಾನು ಇವತ್ತು ಡಿಫ್ರೆಂಟಾಗಿ ಪೇರಳೆದು ಕೋಸಂಬರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಪೇರಳೆ ಜ್ಯೂಸ್ ಕುಡಿದಿರ್ತೀರಾ, ಇಲ್ಲ ಪೇರಳೆ ಕಟ್ ಮಾಡಿ ಹಾಗೆ ಉಪ್ಪು ಮೆಣಸೆಲ್ಲ ಹಾಕಿ ತಿಂದಿರ್ತೀರಾ. ಬಟ್ ನಾನು ಇವತ್ತು ಡಿಫ್ರೆಂಟಾಗಿ ಕೋಸಂಬರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಕ್ಕಳೆಲ್ಲ ಮನೇಲಿದ್ದಾರೆ ಇವತ್ತು ಸಂಡೇ ಅಂತೇಳಿ. ಸೊ ಸ್ಪೆಷಲ್ ಆಗಿ ಕೋಸಂಬರಿ ಮಾಡ್ತಾ ಇದ್ದೀನಿ. ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ಪೇರಳೆನ ಈ ಥರ ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ. ಇದೆಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಇಷ್ಟು ಬೆಳೆದಿರಬೇಕು. ತುಂಬ ಹಣ್ಣಾಗಿದ್ರೂ ಚೆನ್ನಾಗಿರಲ್ಲ ಇದು. ಇದರದ್ದು ಸೀಡ್ಸನ್ನು ಸಪ್ರೇಟ್ ಮಾಡಬೇಕು. ಇವಾಗ ನಿಮಗೆ ಸೀಡ್ಸ್ ಸಪ್ರೇಟ್ ಇಟ್ಕೊಂಡು ಆಮೇಲೆ ಆದರೂ ತಿನ್ಬೋದು ಅದನ್ನು. ಸೊ ಇದರಲ್ಲಿ ಸೀಡ್ಸ್ ಎಲ್ಲ ಹಾಕಿದರೆ ಸ್ವಲ್ಪ ಅದು ಗಟ್ಟಿ ಗಟ್ಟಿ ಆಗಿರುತ್ತೆ. ಸೊ ಇದು ಸೀಡ್ಸ್ ಎಲ್ಲ ಸಪ್ರೇಟ್ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಫ್ರೂಟ್ಸ್ ಕಟ್ ಮಾಡ್ತಾ ಇದ್ದಾರೆ. ಅವರು ತುಂಬ ಎಕ್ಸ್ಪರ್ಟ್ ಫ್ರೂಟ್ಸ್ ಕಟ್ ಮಾಡೋದ್ರಲ್ಲಿ. ಸೊ ನೋಡಿ ಯಾವ ಥರ ಕಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನೋಡಿ, ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದನ್ನು ಚಿಕ್ಕದಾಗಿ ಕಟ್ ಮಾಡಿದಷ್ಟು ಟೇಸ್ಟ್ ಜಾಸ್ತಿ ಆಗಿರುತ್ತೆ. ಯಾವುದೇ ವೆಜಿಟೇಬಲ್ಸ್ ಆಗಲಿ, ಪಲ್ಯ ಸಾಂಬಾರು ಮಾಡೋ ರೀತಿ. ಇವಾಗ ನೋಡಿ, ಇವಾಗೆಲ್ಲ ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋದಾದರೆ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ, ನಿಮಗೆಲ್ಲ ಹೊಸ ಹೊಸ ರೆಸಿಪಿಯನ್ನು ನೋಡ್ಕೋಬೋದು. ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೊಳ್ಳೋಣ, ಸ್ವಲ್ಪ ಖಾರ ಪುಡಿ ಹಾಕೊಳ್ಳೋಣ. ನೀವು ಖಾರ ಪುಡಿ ಬೇಡ ಅಂದರೆ ಹಸಿಮೆಣಸು ಕೂಡ ಹಾಕ್ಬೋದು. ಹಸಿಮೆಣಸು ಪೇಸ್ಟ್ ಮಾಡಿ ಹಾಕ್ಬೋದು. ಮಕ್ಕಳಿಗೆ ಬಾಯಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಪೇಸ್ಟ್ ಮಾಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕೊಳ್ಳೋಣ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಫೈನಲಿ ಒಂದು ಲೆಮನ್ ಆ್ಯಡ್ ಮಾಡಿದರೆ ಆಗೋಯ್ತು ನಮ್ಮ ಕೋಸಂಬರಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀವು ಫ್ರೀ ಟೈಮಲ್ಲಿ ಈ ಥರ ಮಾಡ್ಕೊಂಡು ತಿನ್ಬೋದು. ಪೇರಳೆಕಾಯಿಂದ ತುಂಬ ಹೆಲ್ತಿಗೂ ಬೆನಿಫಿಟ್ಸ್ ಇದೆ, ವಿಟಮಿನ್ ಸಿ ಇದೆ. ಹಾಗೆ ಮಕ್ಕಳಿಗೆ ಕೋಲ್ಡ್ ಆಗುತ್ತೆ ಅಂತ ಹೇಳಿದ್ರೆ ಈ ಥರ ಮಾಡ್ಕೊಳ್ಳಿ. ಇದ್ರ ಜೊತೆ ನೀವು ಸ್ಪ್ರೌಟ್ಸ್ ಕೂಡ ಆ್ಯಡ್ ಮಾಡ್ಬೋದು ಬೇಕಂದರೆ. ಹೆಸರು ಕಾಳು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮೊಳಕೆ ಬರಿಸಿ ಹಾಕಿದರೆ ಹೆಸರು ಕಾಳು ಕೂಡ ತುಂಬ ಚೆನ್ನಾಗಿರುತ್ತೆ.
ನಾವು ಎಷ್ಟಿದ್ರೂ ಕೈಯಿಂದಲೇ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸ್ಪೂನಿಂದ ಮಾಡೋದಕ್ಕಿಂತಲೂ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕಡೆನೂ ಉಪ್ಪು ಖಾರ ಎಲ್ಲ ಹಾಕಿ ಮಿಕ್ಸ್ ಆಗಿರುತ್ತೆ ನೋಡಿ, ಚೆನ್ನಾಗಿರುತ್ತೆ. ಮನೆಗೆ ಗೆಸ್ಟ್ ಬಂದಿದ್ದಾರೆ, ಅವರಿಗೆ ಫಸ್ಟ್ ಕೊಟ್ಬಿಟ್ಟು ಕೇಳೋಣ ಹೆಂಗಾಗಿದೆ ಅಂತ ಹೇಳಿ. ತಗೊಳ್ಳಿ ಸರ್, ಹೆಂಗಾಗಿದೆ ನೋಡಿ ಒಂದ್ಸರಿ. ಸೂಪರ್ ಆಗಿದೆಯಾ?
ಸೂಪರ್ ಆಗಿದೆ.
ಮಾಡ್ಬೋದಲ್ಲ ಇನ್ನು ನೆಕ್ಸ್ಟ್ ನೀವು ಮನೆಗೆ ನೀವು ಕೂಡ ಟ್ರೈ ಮಾಡಿ.
ಕೂಡ ಇದನ್ನು ಟ್ರೈ ಮಾಡಿ. ಇವತ್ತು.